4-5 ದಿನಗಳಿಂದ ಈ ಎಲ್ಲ ಕಾರ್ಯಕ್ರಮಗಳ ಆಯೋಜನೆಯನ್ನು ಮಾಡಿ ಮತ್ತು ನಮ್ಮ ಯುವ ಕಾಂಗ್ರೆಸ್ ಮುಖಂಡರುಗಳು ಇಡೀ ಕ್ಷೇತ್ರದ ಎಲ್ಲ ಕಡೆ ಕಾರ್ಯಕ್ರಮದ ಪ್ರಚಾರವನ್ನು ಮಾಡಿದ್ದಾರೆ. ಅದೇ ರೀತಿಯಾಗಿ ನಮ್ಮೆಲ್ಲ ಸನ್ಮಿತ್ರರು ಮತ್ತು ಅಭಿಮಾನಿಗಳು ಪ್ರತಿಯೊಬ್ಬರೂ ಕೂಡ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಕೈ ಜೋಡಿಸಿ ಈ ಕಾರ್ಯಕ್ರಮ ಯಶಸ್ವಿಯಾಗೋದಕ್ಕೆ ಅವರೆಲ್ಲರೂ ಕೂಡ ಪ್ರಯತ್ನ ಮಾಡಿದ್ದಾರೆ. ದಿವಂಗತ ಜೀವೇಗೌಡರವರು 1974ರಲ್ಲಿ ನಿಧನರಾದರು. ಅವರ ನಿಧನ ಆದ ಮೇಲೆ ಸುಮಾರು 25 ವರ್ಷಗಳ ಕಾಲ ಅವರ ಸ್ಮರಣಾರ್ಥವಾಗಿ ಪ್ರತಿ ವರ್ಷ ನಮ್ಮ ತೋಟದಲ್ಲಿ ಪೂಜೆ ಏರ್ಪಡಿಸ್ತಕ್ಕಂಥದ್ದು ಮತ್ತು ಬಂದಂಥ ಅತಿಥಿಗಳಿಗೆ ಒಂದು ಭೋಜನ ವ್ಯವಸ್ಥೆಯನ್ನು ಮಾಡಿ 25 ವರ್ಷಗಳ ಕಾಲ ಮಾಡಿದ್ವಿ. ತದನಂತರ ರಾಜುಗೌಡರು ತೀರ್ಕೊಂಡ ನಂತರ ಅದೇ ಆದಿಯಾಗಿ ಒಂದು 4-5 ವರ್ಷ ಇಡೀ ಕ್ಷೇತ್ರದ ಮುಖಂಡಗಳನ್ನ ಕರೆಸಿ ಪೂಜೆಯಲ್ಲಿ ಭಾಗವಹಿಸ್ತಾರ ಮಾಡಿ ಮತ್ತು ಅವ್ರಿಗೆಲ್ಲರೂ ಕೂಡ ಭೋಜನವನ್ನು ಮಾಡಿಸಿ ಕಳಿಸ್ತಕ್ಕಂಥದ್ದು ಮಾಡ್ತಾ ಇದ್ವಿ. ಆಮೇಲೆ ಯೋಚನೆ ಮಾಡಿದೆ, ಬರೀ ಕರೆಸಿ ಒಂದು ಊಟಕ್ಕೆ ಹಾಕಿ ಕಳ್ಸೋದು ಬದಲು ಏನಾದರೂ ಬಡವರಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸವನ್ನು ಮಾಡಬೇಕು, ಏನಾದರೂ ಸಮಾಜಮುಖಿಯಾದಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಕಳೆದ ಒಂದು 8-10 ವರ್ಷಗಳ ಹಿಂದೆ ಈ ಮೆಡಿಕಲ್ ಕ್ಯಾಂಪ್ನ ಆಯೋಜನೆಯನ್ನು ಮಾಡಿದ್ವಿ. ಇದರಿಂದ ಅನೇಕರಿಗೆ ಅನುಕೂಲ ಆಗ್ತಕ್ಕಂಥ ದೃಷ್ಟಿನಲ್ಲಿ ಮಾಡಿದ್ವಿ. ಕಳೆದ 3 ವರ್ಷದಿಂದ ನಿಂತೋಗಿತ್ತು. ಕಾರಣ 2003ರಲ್ಲಿ ನಮ್ಮದು ಚುನಾವಣೆ ಬಂತು, ನೀತಿ ಸಂಹಿತೆ ಬರ್ತಾ ಇದೆ ಅಂತ ಗೊತ್ತಾಯ್ತು. ಆಗ ಈ ಕಾರ್ಯಕ್ರಮ ನಡೀತಿಲ್ಲ. ಕಳೆದ ಸಾರಿ MP election ಬಂತು, ಆವಾಗ ಮಾಡೋಕ್ಕಾಗಿಲ್ಲ. ಆದರೆ ಹಿಂದಿನ ವರ್ಷದಲ್ಲಿ ಯಾರೋ ನಮ್ಮ ಸಂಬಂಧಿಕರೊಬ್ಬರು ತೀರ್ಕೊಂಡು ಅದು ಮಾಡೋಕ್ಕಾಗಿಲ್ಲ. ಕಳೆದ 3 ವರ್ಷದಿಂದ ನಾವು ಮನೆಯಲ್ಲಿ ನಾವು ಏನು ಪೂಜೆ ಪುರಸ್ಕಾರಗಳು ಮಾಡ್ಕೊತಾ ಇದ್ದೀವಿ ಅದು ಮಾಡ್ತಾ ಇದ್ದೀವಿ ಹೊರತು ಯಾವುದೇ ಕಾರ್ಯಕ್ರಮನ ಮಾಡೋಕ್ಕಾಗಿರಲಿಲ್ಲ. ಆಗ ಈ ರೀತಿ ಈ ಸರಿ ಯೋಚನೆ ಮಾಡಿ, ಇಲ್ಲ ಈ ಸರಿ ಮಾಡೋಣ, ಕಾರ್ಯಕ್ರಮವನ್ನು ಮಾಡೋಣ ಅಂತೇಳಿ ಗೋಪಾಲ್ಗೌಡ ಡಾಕ್ಟರ್ ಸುಶ್ರುತ್ ಅವ್ರನ್ನ ಭೇಟಿ ಮಾಡಿದಾಗ ಖಂಡಿತವಾಗಿ ನಾವು ಬಂದು ಭಾಗವಹಿಸ್ತಿರ್ತಕ್ಕಂಥದ್ದು ಹೇಳಿದ್ರು. ಜೊತೆಗೆ ಅವ್ರು ಮಾತಾಡ್ತಾ, ಇದು ಒಂದು ವರ್ಷ ಅಲ್ಲ, ಪ್ರತಿ ವರ್ಷನೂ ಕೂಡ ನಾವು ಬಂದು ಈ ಒಂದು ಆರೋಗ್ಯ ತಪಾಸಣಾ ಶಿಬಿರನ ಏರ್ಪಾಡು ಮಾಡ್ತಾ ಹೇಳಿದರೆ ಅವರಿಗೆ ನಮ್ಮ ಕ್ಷೇತ್ರದ ಜನತೆ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ತಮಗೆಲ್ಲ ಗೊತ್ತು, ಇವತ್ತು ನರರೋಗ ತಜ್ಞರು ಅವರೇನೆ, ಅವ್ರು ಬಂದಿದ್ದಾರೆ, ಮೂಳೆ ಡಾಕ್ಟರ್ ಬಂದಿದ್ದಾರೆ, ಗಂಟಲು ಕಿವಿ ಡಾಕ್ಟರ್ ಬಂದಿದ್ದಾರೆ, ಕಣ್ಣಿನ ಡಾಕ್ಟರ್ ಬಂದಿದ್ದಾರೆ, ಚರ್ಮ ಡಾಕ್ಟರ್ ಬಂದಿದ್ದಾರೆ, ಲಿವರ್, ಕಿಡ್ನಿ ಎಲ್ಲ ಸಂಬಂಧಪಟ್ಟಂತ ಡಾಕ್ಟರ್ಗಳು ಬಂದಿದ್ದಾರೆ. ಈಗ ನಾವು ಅವ್ರ ಹತ್ರ ಹೋಗ್ಬೇಕಾದ್ರೆ ಅವ್ರು ಯಾರು ಇಲ್ಲಿಲ್ಲ, ನಾವು ಇಲ್ಲ ನಗರಕ್ಕೆ ಹೋಗ್ಬೇಕು, ಇಲ್ಲ ಮೈಸೂರಿಗೆ ಹೋಗ್ಬೇಕು. ಅಲ್ಲಿ ಹೋಗಿ ಅವ್ರು ಒಳಗಡೆ ಹೋಗ್ಬೇಕಾದ್ರೆ ಮೊದಲು 1000 ರೂಪಾಯಿ ಫೀಸ್ ಕಟ್ಟಬೇಕು. 1000 ರೂಪಾಯಿ ಫೀಸ್ ಕಟ್ಟಿ ರಿಜಿಸ್ಟರ್ ಮಾಡಿಸಿ ಮತ್ತೆ ಅವ್ರು ಹೇಳೋ ಟೈಮು ಆ ಟೈಮ್ ಒಳಗಡೆ ಹೋಗಿ ಅಲ್ಲಿ ತಪಾಸಣೆ ಆಗಿ ಮತ್ತೆ ಅವ್ರ ಔಷಧಿ ಗಿಷ್ಧಿ ಬರ್ಕೊಟ್ಟಂಥದಕ್ಕೆ ಅದಕ್ಕೆ ಹೆಚ್ಚು ಕಮ್ಮಿ ಇಂಥ ಈ ಡಾಕ್ಟರ್ಗಳನ್ನ ನೀವು ನಗರದಲ್ಲಿ ಮೈಸೂರು ನೋಡ್ಬೇಕಾದ್ರೆ ಕನಿಷ್ಠ 2000 ರೂಪಾಯಿ 3000 ರೂಪಾಯಿ ಖರ್ಚಾಗ್ತದೆ. ಅಂತ ಒಳ್ಳೊಳ್ಳೆ ಡಾಕ್ಟರ್ಗಳು ಇವತ್ತು ಇಲ್ಲಿ ಬಂದಿದ್ದಾರೆ. ಅದರ ಪ್ರಯೋಜನವನ್ನ ನಮ್ಮ ತಾಲೂಕಿನ ಅನೇಕ ಜನರು ಅನೇಕ ಗ್ರಾಮಗಳಿಂದ ಬಂದಿದ್ದಾರೆ. ಅವ್ರ ಪ್ರಯೋಜನ ದೊರಕಲಿ ಅವರಿಗೆ, ಅವ್ರ ಉಚಿತವಾದಂಥ ಸೇವೆ ಇನ್ನೂ ಹೆಚ್ಚಿನ ಸೇವೆ ಅವರಿಗೆ ಸಿಗಲಿ ಅಂತಕ್ಕಂಥದ್ದು. ಜೊತೆ ಅವ್ರು ಇನ್ನೊಂದು ಮಾತು ಹೇಳಿದ್ರು, ಇವತ್ತು ಯಾರು ಹೃದಯ ರೋಗದ ಸಂಬಂಧಪಟ್ಟವ್ರು ಯಾರು ಇವತ್ತು ಸಿಕ್ಕಿದ್ರೆ ಅಥವಾ ಎಂಜಿಯೋಗ್ರಾಮ್ ಎಂಜಿಯೋಪ್ಲಾಸ್ಟ್ ಮಾಡ್ಬೇಕಾದಂಥವ್ರು ಯಾರು ಪೇಷಂಟ್ ಇದ್ರೆ ಹೊರಗಡೆ ಮಾಡಿಸಿದ್ರೆ, ಸರ್ಕಾರದಲ್ಲೇ ಮಾಡಿ ಗೌರ್ಮೆಂಟ್ ಹಾಸ್ಪಿಟಲ್ ಮಾಡಿಸಿದ್ರು ಕೂಡ 10,000 ರೂಪಾಯಿ ಖರ್ಚಾಗ್ತದೆ. ಅದೇ ಪ್ರೈವೇಟ್ ಹಾಸ್ಪಿಟಲ್ ಮಾಡ್ಬೇಕಾದ್ರೆ ಒಂದು ಎಂಜಿಯೋಗ್ರಾಮ್ ಮಾಡ್ಬೇಕಾದ್ರೆ 50ರಿಂದ 60 ಸಾವಿರ ರೂಪಾಯಿ ಖರ್ಚಾಗ್ತದೆ. ಅಂಥವ್ರು ಯಾರಾದ್ರೂ ಇವತ್ತು ಸಿಕ್ಕಿದ್ರೆ ಇಲ್ಲಿ ಅವ್ರನ್ನ ಕರ್ಕೊಂಡು ಹೋಗಿ ಉಚಿತವಾಗಿ ನಾವು ಟ್ರೀಟ್ಮೆಂಟ್ ಕೊಟ್ಟು ಅವ್ರಿಗೆ ವಾಸಿ ಮಾಡಿ ಆಪರೇಷನ್ ಮಾಡಿ ಕಳಿಸ್ತೀವಿ ಅಂತಕ್ಕಂಥ ಮಾತನ್ನ ಡಾಕ್ಟರ್ ಗೋಪಾಲ್ಗೌಡ, ಡಾಕ್ಟರ್ ಸುಶ್ರುತ ಅಂತ ಹೇಳಿದರೆ, ಅಂಥವ್ರು ಯಾರು ಸಿಕ್ಕರೆ ಕರ್ಕೊಂಡೋಗಿ ಅಂಥವ್ರು ಮಾಡ್ಕೊಡ್ತಕ್ಕಂಥದ್ದು ಎಷ್ಟು ಅನುಕೂಲ ಆಗ್ತದೆ. ಬಡ ಜನಕ್ಕೆ 50ರಿಂದ 60 ಸಾವಿರ ರೂಪಾಯಿ ಉಳಿತದೋ ಮತ್ತು ಅವ್ರ ಆರೋಗ್ಯ ಉಳಿತದೆ ಅಂದ್ರೆ ಎಷ್ಟು ದೊಡ್ಡ ಸಾಧನೆ ಅದು. ಜೊತೆಗೆ ನಮ್ಮ ಚಾಮರಾಜನಗರದ ಡಾಕ್ಟರ್ಗಳೆಲ್ಲ ಬಂದಿದ್ದಾರೆ. ಯಾರಾದರೂ SC ST ಅದಕ್ಕೆ ಯೋಜನೆ ಇರ್ತಕ್ಕಂಥ, ಸರ್ಕಾರದ ಯೋಜನೆ ಇರ್ತಕ್ಕಂಥ ಅದು ಅವ್ರಿಗೆ ಮಾತ್ರ. SC ST ಮಕ್ಕಳುಗಳು ಯಾರು ಕಿವಿ ತೊಂದರೆ ಇದ್ರೆ ಅಂಥವ್ರು ಯಾರಾದರೂ ಸಿಕ್ಕರೆ ಅವ್ರಿಗೆ ಕರ್ಕೊಂಡೋಗಿ ಉಚಿತವಾಗಿ ಅವ್ರಿಗೆ ಚಾಮರಾಜನಗರದವ್ರು ಕರ್ಕೊಂಡೋಗಿ ಆ ಕಿವಿಗೆ ಮಿಷಿನ್ ಏನಿದೆ ಆ ಮಿಷಿನ್ ಅಳವಡಿಸ್ತಕ್ಕಂಥ ಮಾಡ್ತಾರೆ. ಒಂದು ಜೊತೆ ಮಿಷಿನ್ ಬೆಲೆ 80,000 ರೂಪಾಯಿ ಆಗ್ತದೆ. ಆ 80,000 ರೂಪಾಯಿ ಆಗ್ತಕ್ಕಂಥದ್ದನ್ನ ಉಚಿತವಾಗಿ ಇವತ್ತು ಇಲ್ಲಿ ಯಾರಾದ್ರು ಅಂತ ಮಕ್ಕಳು ಸಿಗ್ತಾರೆ, ಅವರು ಕೂಡ ಕೊಡ್ತಕ್ಕಂಥದ್ದು ಆಗ್ತದೆ. ಸೊ ಮುಂದಿನ ದಿನಗಳಲ್ಲಿ ರಾಜುಗೌಡರ ಚಾರಿಟಬಲ್ ಟ್ರಸ್ಟ್ ಅಂತ ಒಂದನ್ನು ಮಾಡಿ ವರ್ಷದಲ್ಲಿ ಎರಡು ಕಾರ್ಯಕ್ರಮ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಅದಕ್ಕೆಲ್ಲ ನಿಮ್ಮ ಬೆಂಬಲ ಬೇಕು. ಒಂದು, ಅವರ ಸ್ಮರಣಾರ್ಥವಾಗಿ ವರ್ಷ ವರ್ಷ ಈ ಮೆಡಿಕಲ್ ಕ್ಯಾಂಪ್ ಮಾಡ್ತಕ್ಕಂಥದ್ದು. ಇನ್ನೊಂದು, ಕನಿಷ್ಠ ಒಂದು 4ರಿಂದ 5 ಜೊತೆಗಾದ್ರೂ ಕೂಡ ಯಾರು ನಿರ್ಗತಿಕರಿದ್ದಾರೆ ಅಂತ ಮಕ್ಕಳಿಗೆ ಉಚಿತವಾಗಿ ಸಾಮೂಹಿಕ ವಿವಾಹ ಮಾಡ್ತಕ್ಕಂಥದ್ದು. ಇವೆರಡೂ ಕಾರ್ಯಕ್ರಮವನ್ನ ರಾಜಗೌಡರ ಹೆಸರಲ್ಲಿ ವರ್ಷಕ್ಕೆ ಎರಡು ಸಾರಿ ಮಾಡಬೇಕು ಅಂತಕ್ಕಂಥ ಒಂದು ತೀರ್ಮಾನವನ್ನ ಅವರು, ನಾನಲ್ಲ, ಅವರ ಅಭಿಮಾನಿ ಬಳಗದವರು ಎಲ್ಲರೂ ಕೂಡ ನಿನ್ನೆ ಮೊನ್ನೆ ಮಾತಾಡಿ ತೀರ್ಮಾನ ತಗೊಂಡಿದ್ದಾರೆ. ಅದಕ್ಕೆ ಸಂಪೂರ್ಣವಾದಂತಹ ಸಹಕಾರವನ್ನು ನಾನು ಕೊಡ್ತೇನೆ. ಮುಂದಿನ ದಿನಗಳಲ್ಲಿ ಅವರ ಹೆಸರಿನಲ್ಲಿ ವರ್ಷಕ್ಕೆ ಒಂದು ಎರಡು ಸಮಾಜಮುಖಿಯಾದಂಥ ಕೆಲಸವನ್ನ, ಕಾರ್ಯಕ್ರಮವನ್ನ ಮಾಡೋಣ. ತಾವೆಲ್ಲರೂ ಕೂಡ ಇದುವರೆಗೆ ಅದಕ್ಕೆ ಬೆಂಬಲ ಕೊಟ್ಟು ಬಂದಿದ್ದೀರಿ.